Hey hello, welcome back to my YouTube channel guys. ಇವತ್ತು ಪವನ್ ಮದುವೆ ಐತೆ, ಇವತ್ತು ರಿಸೆಪ್ಷನ್ನು. ಚಪ್ರಾಕಕ್ಕೆ ಅಂತ ಗರಿ ಕಟ್ಕೊಂಬರಕ್ಕೆ ಮಾವಿನ ಸೊಪ್ಪು, ಎಳ್ನೀರು, ಹೊಂಗೆ ಹೊಂಗೆ ಸೊಪ್ಪು ತಗೊಂಬರಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೋಗುವ. ಎತ್ತಿನ ಗಾಡಿ ತಗೊಂಬಂದ ಶಿಷ್ಯ, ಹೋಗುವ. ಅರುಣ್ ಹೊಸ ಪರಿಚಯ, ಚೆನ್ನ, ಅಕ್ಷಯ್ ತೋರ್ಸು ಮಚ್ಚ, ಪ್ರಸನ್ನ. ಇಲ್ಲಿ ನೋಡಿ ನಮ್ಮ ಸೆಕ್ರೆಟ್ರಿ ಬರೀ ನಾಚಿಕೆ ಸ್ವಭಾವ ಜಾಸ್ತಿ ಆಗ್ಯಾವ. ಯಾರು ಹೇಳ ಯಾರು ಹೆಣ್ಗಿನ್ ಕೇಳ್ಬಿಡ್ತಾರೆ ಯೂಟ್ಯೂಬಲ್ಲಿ ಅಂತ. ತೆಗಿ ಗುರು, ಅವ್ರ ಹುಡುಗಿ ಬೈತಾಳಂತ ಗೈಸ್. ನೋಡ್ರು
ಓ ಅಲ್ಲ, ವಿಡಿಯೋ ಮಾಡ್ದವ್ರೆ ಅಂತ ಗಾಡಿ ಓಡ್ಸುತ್ತಾ?
ಡೈರಿ
ಎಷ್ಟು ಡಿಂಗ್ರಿ.
ಬಾರೋ. ಥೂ, ಈ ನನ್ನ ಮಗನ್ ಬರೀ ಹುಡುಗಿರ್ಗಿಂತ ಹೆಚ್ಚಾದ ಮರಯ್ಯ.
ಓ ಬಾಳ ಸೆಕ್ರೆಟ್ರಿ.
ಆಂಟಿ ಆಂಟಿ ನೋಡಲಿ ತಿರುಗ್ತದೆ. ಆಂಟಿ ಅಯ್ಯೋ ತಿರುಗ್ಲಿಲ್ಲ ಕಣ. ಸೆಕ್ರೆಟ್ರಿ, ನಮ್ಮೂರ್ ಸೆಕ್ರೆಟ್ರಿಗಿರೋ ನಾಚಿಕೆ ಸ್ವಭಾವ ಯಾವ ಊರು ಸೆಕ್ರೆಟ್ರಿಗೂ ಇಲ್ಲ. ಮವ ನೋಡಿಲಿ ನೋಡು, ಆ ಬಡಿ ಮಗಂಗ್ ನಾಚಿಕೆ, ಏನ್ ಮಾಡೋದು ಹೇಳು. ಫೈನಲಿ ಮಗ ತೋರಿಸ್ತ ಸುಮಾರಾಗೆ ನೋಡ್ಕೊಳ್ಳಿ ಗೈಸ್. ಮಗ ತೋರ್ಸು ತೋರ್ಸು ಅಂತ ಕೇಳಿ ಕೇಳಿ ಸಾಕಾಗೋಯ್ತಿ ನನ್ನ ಮಗನ. ನೋಡಿ ಅಲ್ಲಿಂದ ನಡ್ಕೊಂಡು ಬರ್ತಾನೆ ಇವನೇ, ಅದು ದೂರದಿಂದ. ನಡಿ ಬಾ
ಏನೋ ನಂಗೆ ಮಾಡ್ರೆ ಫುಟೇಜ್ ಜಾಸ್ತಿ ತಿನ್ಬೋದು ಅಂತ ಅವನು.
ಬಲ ನಡಿ, ತೋಟ ತಗೊಂಡು ನಡ್ಕೊಂಡೆ ಬಾ.
ಆ
ಗೈಸ್ ನವಿಲ್
ನವಿಲ ಗೂಬೆ ತೋರಿಸ್ತಾ ಜನಗಳಿಗೆ.
ಲೇ ನವಿಲ ಬಡ್ಡತ್ತದೆ. ನಮ್ಮ ಮೊಬೈಲ್ ಝೂಮ್ ಮಾಡ್ರೆ ಕಾಣೋದಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು ಗೈಸ್. ಫೈನಲಿ ತೋಟದ ಹತ್ರ ಬಂದು, ಇದು ನಮ್ಮ ತೋಟ.
ಇದು ಹೇಳ್ಕೊ, ಇದ
ಹೊಡಿಲ್ಲ ಹಿಂಗೆ
ಒಡೆ ಈಗ ಎದ್ದು ಹೇಳ್ಕೊ, ಹಗ್ಗ ತುಂಡು ಕೇಳ್ಕೊ ಮಚ್ಚೆ.
ಹಗ್ಗ ತುಂಡು ಕಿಟ್ಕೊಳ್ಳ ಒಂಚೂರು. ಹಾಂ ಬನ್ನಿ ಬಾರೋ. ಈ ನನ್ನ ಮಗಂದು ಬರೀ ಸವಾಸ ಒಂದೊಂದಲ್ಲ. ಥೂ ಬಡ್ಡೆ ಇದೆ ತೋರ್ಸು.
ತೋರಿಸ್ತೀನಿ, ನಂಗೇನಿಲ್ಲ, ಅದಕ್ಕೇನಿಲ್ಲ ನಮ್ಗೆ. ನಾನು ಸೆಕ್ರೆಟರಿ ನಾಚ್ಕೋಬೇಕೆ?
ಸೆಕ್ರೆಟ್ರಿ ಮಗನ್ ಫೈನಲಿ ಕಾಣ್ತೀನಿ ನಾವು.
ಅದೇನಿಲ್ಲ ಬದ್ಲೆ.
ಏಯ್
ಥೂ ಬಡೆ ಗೈಸ್ ಮರ ಹತ್ತುತ್ತಾರೆ ನಮ್ಮೂರಲ್ಲಿ, ಇವರೇ ಮರ ಹತ್ತದ್ರಲ್ಲಿ ಫೇಮಸ್ಸು.
ಇವ್ರಿಗೆ ಒಂದ್ ಹೆಣ್ಣಿದೆ ನೋಡಿ ಯಾರು, ಎಂಬತ್ತು ಸಾವಿರ ಇನ್ಕಮ್ ಇದೆ ಅವ್ರಿಗೆ, ಮರ ಹತ್ತವ್ರಿಗೆ ಊರಲ್ಲಿ. ನಿಮ್ ಕಡೆ ಯಾರು ಹೆಣ್ಣಿದ್ರೆ ಸೆಲೆಕ್ಟ್ ಮಾಡಿ.
ನಮ್ಮೂರಲ್ಲಿ ಇರೋ ಮರ ತೆಂಗಿನ ಮರ ಎಲ್ಲ ಇವರೇ ಹತ್ತದು.
ಎಂಬತ್ತು ಸಾವಿರ ಇನ್ಕಮ್ ಇದೆ ತಿಂಗ್ಳಿಗೆ ಅವ್ರಿಗೆ. ಬೆಂಗಳೂರು ಇರೋದು ತಗೊಳಲ್ಲ ಅದು, ಈ ಗದ್ದೆ ಕೆಲಸ ಎಲ್ಲ ಬಿಟ್ಟು.
ಮೆಟ್ಲು ಹತ್ತದಂಗೆ ಹತ್ಕೊ ಹೋಗ್ಬೋದು ಗೈಸ್ ಇದ್ರಲ್ಲಿ.
ಓ ಬಿಟ್ಟಾಕ ಐತಿ.
ಗೈಸ್ ಈ ನನ್ನ ಮಗ ನೋಡಿ ತೋರಿಸ್ತಾರೆ ಅಂದ್ಬಿಟ್ಟು ಮಕನೇ ಯಾವ ರೇಂಜ್ ಕಟ್ಕೊಂಡ. ಥೂ ಬಡಿ.
ಕೆಂದಳ್ಳೂರು ಕೆಂದಳ್ಳೂರು.
ಅವ್ನು ಬಂದ ಹಂಗೆ ನೀವು ಒಳಗೆ ಹೋಗಿ ಬರ್ಲೇವಲ್ಲ ಸಾ ಬಣ್ಣ ಒಳಗೆ ಬಂದು ಹಾಸ್ಕೊಡೋದು. ನಾನು ಯಾರ್ದ ಅವನ ಯಾಕೆ ಅವನ ಯಾಕೆ ಬಂದ ಸರ್ ನಾಡಿ
ಬೈಲಿ ಈತುದಿಗ್ ಬಾ, ಮುರ್ಗಿದ್ ಹಾಕ್ಬಿಟ್ಟು ಕಣ ಕೊಂಬೆನ ಆಮೇಲೆ
ತಡದಲ್ಲ ಇದು
ತಡ್ಕೊಳಲ್ಲ, ಮುರಿದೋಯ್ತದ ಮಗನೇ ಕೊಂಬೆನೆ ಆಮೇಲೆ ಬಿಟ್ಟಲ್ಲ. ಆಮೇಲೆ ನಮ್ಮ ದೊಡವ ಎರಡು ಹೂವು ಬಿಟ್ಬಿಟ್ಟದಕ್ಕಲ್ಲ ಆಟೋ ಸರಿ ನೋಡಿ ಅದ. ಹಾ ಇಲ್ಲ, ಈ ತುದಿ ಹೊಡಿಲ್ಲ, ಇಲ್ಲಿಗೆ ಇಲ್ಲಿಗೆ ರೇ
ಇಲ್ಲಿಗೆ ಭಯದ ಕಣ ಮೌನ
ಹೊಡಿಲಿ. ಹಾ ಸರಿ, ಹಾ
ಸರಿ ಸರಿ ಸರಿ
ಒಂದು ಸಂಜೆ ಎಲ್ಲ ಮೈ ಮೇಲೆ ಬಿದ್ದು.
ಕೆಂಗ
ಅಯ್ಯೋ
ಇಲ್ಲ ಹೋದ್ರಲ್ಲ ಟವಲಲ್ಲಿ ಬಂದ್ ನಿಂಗೆ
ಅದೇಪ್ಪ ಆ ಥರನೇ ಪೊಡ್ಲೆ ಕುಡಿಬೋಯ್ತು.
ಮಾಡ್ತಾರ ಮಾಡ ಗೊತ್ತು ನಿಂಗೆ ಗೊತ್ತು ಕೈ ಆಡಕ್ಕೆ
ಇದು ಕೆಚರಿ ತರ ಬತ್ತೀರ ಯಪ್ಪ
ಏನಿಲ್ಲ ಒಳಗೆ ಹೋಗುವಂತವು ಮುಗಿಸ್ಕೊತಾದ ಒಳಕ್ಕೆ ಇನ್ನುವೆ ಮಂಡ ಆಯ್ತಾ ನಾವು
ನಿನಗೆ ಹೇಳ್ತೀನಿ ಬಿಡಿ ಇನ್ನೇ.
ಕುಡಿಯೋದು ಮಾಡಿಯಾ?
ಹ್ಞೂ
ನಿಮ್ಮ ಭಜನೆ
ನೀನು ಕರೆಕ್ಟಾಗಿ ಮಾಡದೆ ಹೋಗು ನೀನು.
ಏ ಲೇ ಮಂಗುಲ ಸ್ಪೂನ್ ಹೆಂಗ್ ಮಾಡೋದು ತೋರ್ಸ್ಕೊಡ್ತಾನೆ.
ಸೆಕ್ರೆಟ್ರಿಗೆ ಸ್ಪೂನ್ ಬೇಕಂತ ಕೊಡ್ರಪ್ಪ, ಈ ಪಾಠದೊಳಗೆ ಸ್ಪೂನ್ ಕೇಳ್ತಾನೆ.
ಇದೆಲ್ಲ ಒಂದೊಂದಲ್ಲ
ನನಗೇನು ಮಾಡ್ತೀನಿ ಅಂದ್ರೆ ಹೊಡೆದಾಡ್ಬಿಟ್ಟು ಸೈಡ್ ಇದನ್ನು ತಿರುಗಿಸಿ ಚಿಕ್ಕ ಮುಚ್ಕೊಂಡಲ್ಲಿ ತಿರುಗಿಸಿ ಈ ಕಡೆ
ಒಂದೇ ಬರಕ ಎರಡು ಬರಲ್ಲ ಕಣ ಇದ್ರಲ್ಲಿ. ಲೇ ಬುಂಡೆ ಒಂದೇ ಬರುತ್ತೆ
ಎಷ್ಟಲ್ಲ ಲಗರಿ?
ಚಿಕ್ಕ ಮುಚ್ಕೊಂಡು
ಹಾ ಎಷ್ಟು ಕಟ್ಟಿದ್ರು ಅಮರದಲ್ಲಿ? ಅದನ್ನೇ ಮಾಡೋ ಒಂಚೂರು ತೋರ್ಸು
ಅರ್ಥ ಆಯ್ತಾ ನಿಮ್ಗೆ? ಜಾಸ್ತಿ ಪುಟೆ ತಗೋದ್ ನಾನು ಬದ್ದೆ ನಿಮ್ಗೆ ಹೊಡ್ಡಿ ಮಕ್ಳ.
ಕುಡಲಿ
ಮತ್ತೆ ಯಾಕೆ ಸೀದಾ
ಕುಡಿಲ್ಲ.
ಸರಿ ನಿಮ್ಗೆ ಯಾಕ್ಲಾ ಕುಡಿಯೋದು ನಾವು
ಕೆಳಗಡೆ ಹೆಂಗೆ ಹಿಡ್ಕೊಂಬ ಹಿಂಗೆ? ಹಾಂ ಎತ್ಲ ಮೇಕೆ ಅದ, ಬಲಗೈ ಎತ್ಲ ಮೇಕೆ, ಕಾಲು ಸಮೇತ ಎತ್ತಬೇಕು ಮೇಕೆ.
ಕಾಲೆತ್ತಿಯಲ್ಲ
ಫೈನ್ ಫೈನ್
ಈ ಈ ಕಾಲು ಎತ್ಬೇಕು, ಕೈನ ಎತ್ಬೇಕು.
ಕೆಳಕ್ಲಿ ಅದು
ಅದು ಉಲ್ಟಾ ಉಲ್ಟಾ.
ನೆಗಿಬೇಕು.
ಯಾವ ಕೈ ಮುಂದೆ ಆ ಕೈ ಇಳಿಸ್ಬೇಕದ.
ಏ ಇದು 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 ಇಡ್ಸ್ತಾ ಫಸ್ಟು ಲೆಫ್ಟಾ ಲೆಫ್ಟ್ ಸೈಡಾ? ಹಾಂ ಏನೋ
ಓಹ್
ಇಲ್ಲಿ ಕಾಲೆತ್ತ ಹಿಂಗಂತಿದ್ದೆ, ಬೇರೆ ಕಡೆ ಕಾಲೆತ್ತರ ಹಾ ಅಂತಿದ್ರೆ
ಬಿಡು
ಈ ಡೈಲಾಗ್ ಹೇಳಿರೋದು ಇವನು.
ಸರಿ ಮಚ್ಚ, ನಾನು ಹಚ್ತೀನಿ.
ಅಯ್ಯ ಏಯ್ ಬಿಡ.
ಯಾಕೆ ಇವೆಲ್ಲ ಹಾಕ್ಬಿಡಕಂದ್ರೆ ನಮ್ಮ ನೋಡ್ಬಿಟ್ಟು ತಪ್ಪ ತಿಳ್ಕೊತಾರೆ ಬಿಡು.
ನಿಮ್ಮ ನಮ್ಮ ನಡ್ಕೊಬೇಕು ನಮ್ಮನ್ನ ಹೆಂಗ ತಿಳ್ಕೊಳ್ಳಿ ಬೇರೆ ಮಕ್ಳ. ಕಣ್ಣರ್ ಮನೆ ಇಕ್ಲು ಬಾವಿ ತೊಳ್ಬಿಟ್ಟು ಬಜ ನೋಡೋದು ಹಿಂಗೆ ಕಣಪ್ಪ ನೋಡ್ಕೊಳ್ರಪ್ಪ.
ಹ್ಞೂ ಕಂಡರ ಮಗ ಬಾವಿ ತರ್ಬಿಟ್ಟಲ್ಲ ನೀವು ಬಾವಿ ತರ್ಬಿಟ್ಟು
ಬಾವಿ ಅಗಲ ಮಾಡಿ ಬಾವಿ ತೋಡಿರ್ತಾರ ಅಲ್ಲೇ ಭಗವಂತನೆಯ.
ಬರ್ಲೇ.
ಬ್ರೋ ನಾನು ಸಿಕ್ಕಾಕೊಂಡಿನಿ ಬ್ರೋ.
ಹಂಗೆ ಹಂಗ್ ಬಿಡು, ಈಗ ಎತ್ತಲ್ಲ ಹಂಗ್ ಬಿಡು ಬರ್ತದೆ. ಕಾಲು.
ಹೊಂಗೆ ಸೊಪ್ಪು ಸಿಗಕ್ಕೆ ಇಲ್ಲಿತ್ತು, ಎಲ್ಲ ಉದುರೋಗದೆ.
ಗೈಸ್ ಬಿಟ್ಬಿಟ್ಟು ಎದ್ಬಿಟ್ಟಾರೆ ನನ್ನ ಮಕ್ಕಳು ನೋಡಿ. ಈ ಸಿಕ್ಕಾಪಟ್ಟೆ ವೆಯ್ಟ್ ಐತೆ, ತಗೊಂಬೋಗಿ ಬೇರೆ. ನೋಡಿ ಅಲ್ಲಿ ನಿಂತವ್ರು ಹೋಗ್ಬಿಟ್ರು ಕಳ್ಳನ್ ಮಕ್ಳು. ನಾವು ಬರೋದು ಲೇಟ್ ಮಾಡ್ದು ಅಂದ್ಕೊಂಡು ಎದ್ಬಿಟ್ಟವ್ರು. ಬಾ ಬಾ ಬಾ
ಬಾ ನೋಡಂದ್ರೆ ನೋಡಾಯ್ತು ಸಾಕನ ನೋಡನ್ ಬಾಲ ಸಾಯಂಕಾಲ ತಗೊಬರಲ್ಲಿ ಗಾಡಿ.
ಗೈಸ್ ಫೈನಲಿ ಎಲ್ಲ ತಗೊಂಡು ಹೊರಟೋ ಚಪ್ರಕ್ಕೆ.
ಹ್ಞೂ ಹತ್ತು ಇದ್ರ ಮೇಲೆ
ನಮ್ಮ ಸೆಕ್ರೆಟ್ರಿ ಗಾಡಿ ಓಡಿಸ್ತಾವ್ರೆ, ಓಡ್ಸಕ್ ಬೇರೆ ಬರೋಕಿಲ್ಲ.
ಹೊಡಿಲಲ್ಲ ಕಳ್ ಮೇಲೆ ಏನೋ
ಎಡಗೋಲ್ ಎಳಿ ಅಂದ್ರೆ ಬಲ್ಗೋಲ್ ಎಳಿತಾನೆ, ಬಲ್ಗೋಲ್ ಎಳಿ ಅಂದ್ರೆ ಎಡಗೋಲ್ ಎಳಿತಾನೆ. ಗಾಡಿ ಓಡಿಸ್ತಾನೆ ಅಂತ ಪಾಪ ಆಂಟಿನೇ ದೂರ ಹೋಯ್ತಾವ್ರೆ ನೋಡಿ, ಹಸ ಇಟ್ಕೊಂಡು. ಭಯ ಸೆಕ್ರೆಟ್ರಿ ಕಂಡ್ರೆ, ಎತ್ತ ಎತ್ತ ಯಾವ ಗೋಲ್ ಎಳಿತಾನೆ ಅಂತ ಗೊತ್ತಿಲ್ಲ ಅಂತ
ಅಲ್ಲೇ.
ಹಿಡಿರಲೇ ಅಲ್ಲೇ ಕ್ವಾಣ್ಗಳ ತಿಂದ್ ತಿನ್ಬಿಡೋಳಿ ಎಕಡ ತಿನ್ಬಿಡೋಳಿ ದನ ದನ ಇದ್ದಂಗಿದ್ರಲ್ಲ ಎಳಿತಲ್ಲ ಹಿಡಿರಲ್ಲ ಕೈಲೇ ಬಿಟ್ಟವ.
ನೋಡಿ. ನಾವು ಇರೋದು ನೀನಪ್ಪ ನೋಡಿಲಿ, ಅಂಡ್ಲಿಂದ ತೋರಿಸ್ತೀನಿ.
ಏನ್
ಎಳಿಲ್ಲ ಬಾಲ್ಗೋಲಲ್ಲೋ ಥೂ, ಹೊಡಿ ಎಡ್ಗೋಲ್ ಹೊಡಿ.
ಅದು ಹೊಡ್ಕೋ ಅದ.
ಅದು ಬೆಂಟ್ಲೆ ಎಡ್ಗೋಲ, ಅದು ಮನೆ ಕಡೆಗೆ ಹೋಯ್ತಾ ಇದೆ, ಅವ್ರ ಮನೆ ಕಡೆಗೆ. ಗಾಡಿ ಹೊಡಿಯಕ್ ಬರ್ತದೆ ಅಂತಾನೆ.
ಸುಮ್ಮನಿರು ಯಾಕ್ರಲ್ಲ ಅಯ್ಯೋ ಬಿಡತ್ತಮ್ಮ.
ಇಲ್ಲ ಬರ್ತದೆ ಬರ್ತದೆ ಬಿಡು, ಬರ್ತದೆ ಬಿಡು. ಲೇ ಅಲ್ಲ ಮಚ್ಚ,
ಯಾ ಏನು ಜನ ಬಂದ ಕೂತು ಹಿಡಿಯ
ಅಲ್ಲ ಲೇ ಬಾಲ್ಗೋಲ ಎಳಿಲ್ಲ ಅಂದ್ರೆ
ಎಷ್ಟೊಂದು ಹೋಗಲ್ಲ
ಅರುಣ ಬರ್ಲಿ ಅಂದ್ರೆ ಹೊಡೆದಿದ್ದಾನು.
ಅಯ್ಯೋ
ಎಲ್ಲಿ ಲೈಟ್ ಲೈಟ್ ಕಂಬ
ಲೋ ಹೊಡಿಲ ಐತೆ, ಎಳಿಲ್ಲ ಮಚ್ಚ.
ಸುಮ್ಮನೆ ಹೋಯ್ತದ ಯಾಗ್ಲ ನಿಧಾನಕ್ಕೆ
ಲೇ ಮುದ್ದು, ಅವ್ನ್ ಗಾಡಿ ಮೇಲೆ ಹೊಡಿತಾರೆ, ವಿಡಿಯೋ ಬರ್ತಿದ್ಯಲ್ಲ ಹೊಡಿನ.
ಹೆಂಗ್ ಬಿಟ್ಟ.
ಇದೆಲ್ಲ ಹಾಕ್ಬೇಡ ಬಂದ್ರೆ ಮತ್ತೆ ಆಮೇಲೆ ಕಷ್ಟ ಆಯ್ತದೆ.
ಈಗೆಲ್ಲ ಕೂತ್ಕೊಳ ದನ ಕೂತಂಗೆ.
ಕಾಮೆಂಟ್ ಹಾಕ್ತಾರೆ.
ಗೈಸ್ ಫೈನಲಿ ಮನೆ ಹತ್ರ ಬಂದು ಈಗ ಗರಿ ಎಣ್ದು ಚಪ್ರ ಹಾಕ್ಬೇಕು. ಡೇಯ್ ಬಲ.
ಏ ಮೊಬೈಲ್ ಮಾಡ್ಬಿಟ್ಟು ಎಣ್ಣೆಲೆ ಗರಿ ತಾಳ.
ಹಾ ಅಣ್ಣ.
ಗೈಸ್ ನಂದು ಅರ್ಧ ಗರಿ ಎಣ್ದಾಯ್ತು. ಈ ನನ್ನ ಮಕ್ಳು ಇನ್ನೂ ಎಣಿತಾವ್ರೆ, ಒಂದು ಸೈಡು ಮುಗಿಸಿಲ್ಲ. ಫಸ್ಟೆಲ್ಲ ಏನಾಗೋ ಹೆಂಗೆ ಗೊತ್ತಾ ಕಾಂಪಿಟೇಷನು, ಯಾರು ಫಸ್ಟ್ ಗರಿ ಎಣಿತಾರೆ ಅನ್ನೋ ಕಾಂಪಿಟೇಷನ್ ಎಳೆಯವು. ಆಮೇಲೆ ಎಷ್ಟು ಯಾರು ಜಾಸ್ತಿ ಗರಿ ಎಣಿತಾರೆ ಅಂತ ಎಣಿತಿದ್ದೋ ಗಣಪತಿ ಕೂರಿಸ್ಬೇಕಾದ್ರೆಲ್ಲ. ಆಮೇಲೆ ಒಂದು ರೂಪಾಯಿ ಎರಡು ರೂಪಾಯಿಗೆಲ್ಲ ಗರಿ ಎಣಿತಿದ್ದ ಅವಾಗ ಕಾಂಪಿಟೇಷನಲ್ಲಿ. ಒಂಥರ ಮಜಾ ಇತ್ತು ಅವಾಗ ಚಿಕ್ಕದ್ರಲ್ಲಿ ಗರಿ ಎಣಿಯೋದು ಅಂದರೆ. ಬನ್ನಿ ನೆಕ್ಸ್ಟ್ ಎಣಿಯೋಣ ಇನ್ನೊಂದು ಸೈಡು.
ಗೈಸ್ ನೋಡಿ, ಈಗ ಅಳಾಡ್ಸ್ಕೊಂಡು ಬರ್ತಾರೆ ನನ್ನ ಮಕ್ಕಳು.
ಗಾಯ್ಸ್, ಇಡೀ ಊರಿಗೆ ಒಂದೂವರೆ ಸಾವಿರ ಮನೆಗೆ ಕಾರ್ಡ್ ಕೊಟ್ಟು ಬಂದಿ ಬಾಯ್ ಗೈಸ್.
ಏನು ಮಾಡಿಲ್ವಂತೆ. ಬಪ್ಪ ಮದುವೆ ಗಂಡು ನೋಡ, ಅಷ್ಟೊತ್ತಿಂದ ಮಾಡಿದ್ವಿ ಎಲ್ಲ ಕಟ್ಕೊಂಬಂದು ಏನ್ ಮಾಡಿ ಚಪ್ರ ಹಾಕಕ್ಕೆ ಅಂತ ಮುಖ್ಯರಿಗೆ ಕರಿಯೆಲ್ಲ ಎಣಿತಾವಿ ನನ್ನ ಮಕ್ಕಳು. ಉಣ್ಬಿಟ್ಟು ಹೆಂಗ್ ನಿಂತಿದ್ದಾರೆ ಇಲ್ಲಿ ನೋಡಿ ಇಲ್ಲಿ.
ಗೈಸ್, ನನ್ನ ಮಗ ಏನೂ ಮಾಡಿಲ್ಲ ಗೈಸ್. ಸುಮ್ನೆ ನಿಂತ್ಕೊಂಡು ಬರೀ ಬರೀ ಯೂಟ್ಯೂಬ್ ಮಾಡ್ಕೊ ಯೂಟ್ಯೂಬ್ ಮಾಡ್ಕೊಂಡ್ ಬರೀ ನಿಂತ್ಕೊಂಡು ಬರೀ ಫೋಟೋ ತೆಗಿತಾನೆ ಗೈಸ್, ವಿಡಿಯೋ ಮಾಡ್ತಾನೆ, ಏನು ಮಾಡಿಲ್ಲ ಗೈಸ್.
ಏನು ಮಾಡಿಲ್ಲ, ಗೊತ್ತು ಬಿಡು. ಥೂ, ಈ ನೋಡಿ ಏನಲ್ವ, ಇಬ್ರು ತಿನ್ಬಿಟ್ಟು ಚೆನ್ನಾಗೆ ಬಂದವ್ರ ಅಲ್ಲೇ.
ಫಸ್ಟ್ ಊಟಗಲ್ಲ
ಎಲ್ಲ ಚಪ್ರ ಹಾಕ್ಬಿಟ್ಟು ಊಟ ತಿಂತಾರೆ ನನ್ನ ಮಕ್ಕಳು. ಚಪ್ರಕ್ಕಿಂತ ಮುಂಚೆನೆ ಊಟ ಉಣ್ಬಿಟ್ಟು ಕೂತಾರೆ ನಿಂತವ್ರೆ.
ಅಲ್ಲ.
ಏ ನಿಮ್ಮ ಬಿಸಿಲು ನಿಂತ್ಕಲ ಡಬರು.
ಆ ಗಾಯ್ಸ್, ಹುಡುಗನ್ ತಮ್ಮ ವಿಡಿಯೋ ಮಾಡ್ತಾನೆ, ವೇಸ್ಟ್ ನನ್ ಮಗ, ಸುಮ್ನೆ ಬಂದವನೆ, ಏನು ಮಾಡ್ತಾನೆ ಅಲ್ಲಿ ಕೆಲಸ ಗಾಯ್ಸ್. ತೋರ್ಸ್ಕೊಳ ನಿನ್ ಮಕ ಒಂದ್ಸತಿ,
ಲೋ ಅದ್ ಏನ್ ಕಟ್ಬೇಡ ಬಿಡ್ಲಾ ಸುಮ್ನೆ ಲೋ.
ತೋರ್ಸ್ಕೊಳ ಒಂದ್ಸತಿ. ಅರುಣ್ ಇಲ್ಲಿ ನೋಡಿ,
ಜಾಗ್ ಜಾಗ್ ಬರ್ಕರ್ಕೊಂಬಂದ್ ಪಿನ್ನಾರ ಹೊಡಸ್ಲಾ.
ಅರುಣ್ ಇಲ್ಲಿ ಇಲ್ಲಿ ಹಾ ಪೈ ಕೊಂಡ ಟ್ರೈನಿಂಗ್.
ಶ್ರಮಜೀವಿ ಸೆಕ್ರೆಟ್ರಿ
ಸೊ ಇವಂದ ಫುಟೇಜ್ ಅರ್ಧ ಇಪ್ಪತ್ತು ನಿಮಿಷ ಹದಿನೈದು ನಿಮಿಷ ಮುಂದೆ ಬಂದ.
ಇಪ್ಪತ್ತು ನಿಮಿಷ ಹದಿನೈದು ನಿಮಿಷ ಬರೀ ಸೆಕ್ರೆಟರಿ ಮಾಡವನೆ.
ಯಾರಲ್ಲಿ ಇವ್ನ ವಿಡಿಯೋ ಮಾಡೋಣ ಫುಟೇಜ್ ನೀನು ತೋರಿಸ್ಲಿ ತೋರಿಸ್ಲಿ ಅಂತ ಅಂದ್ಬಿಟ್ಟು ಒಂದು ಬಿಲ್ಡಪ್ ಕೊಡ್ಲಿ ಅಂತ ಮಕ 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 ಓಡಾಡ್ತಾನೆ.
ಗೆಳೆ ಹಾಕಲ್ಲ ಅವನು, ಗೆಳೆ ಅವನ ಮಾಮೂಲು.
ನೋಡು ಮಾಲಾ.
ಸಾಕು ಹಸಿ ಮೇಕೆ.
ಭೂಮೆಲ್ಲ ತೋರಿಸ್ಲ.
ನಾನು ನಾಮಕರಣ ಮಾಡಲ್ಲ ಅವನು.
ಇನ್ನು ಇನ್ನು ಬೇಕಾದ್ರೆ ನೀನೇ ಕರಿಬೇಕು ಅವನ್ನ.
ಫೈನಲಿ ಚಪ್ರ ಎಲ್ಲ ಹಾಕಾಯ್ತು.
ಅವ್ನ್ ತೋರ್ಸಲ್ಲ, ಅವನೇ ಜಾಸ್ತಿ ಕೆಲಸ
ನಮ್ಮೂರ ಯುವಕರು.
ಬೇಜಾರ್ ಜಾಸ್ತಿ.
ಗೈಸ್, ಚಪ್ರದ ಊಟ ಮಾಡಕ್ ಬಂದು ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ. ಅಲ್ಲಿ ಹನ್ನೊಂದು ಗಂಟೆ ಆಯ್ತು. ಚಪ್ರ ಎಲ್ಲ ಹಾಕಿ ನಮ್ಮ ಸೆಕ್ರೆಟ್ರಿ ಬೇರೆ ಮುಂದೆ ಬೇಜಾರು ಮಾಡ್ಕೊತಾರೆ ವಿಡಿಯೋ ಮಾಡ್ತಾರೆ ಅದಕ್ಕೆ.
ಉಣ್ಣಾಕಾರ ನೆಮ್ಮದಿ ಆಗ್ಬಿಡ್ಲಲ್ಲ, ಉಣ್ತಿಲ್ಲ.